ಯುವ ಪೀಳಿಗೆಯನ್ನು ಉತ್ತಮ ದಾರಿಗೆ ಕೊಂಡೊಯ್ಯುವ ನಿಟ್ಟಿನಲ್ಲಿ ಪ್ರೇಮಿಗಳ ದಿನಾಚರಣೆಯಂದು ಯಾರಾದರೂ ಯುವಕರು ಗುಂಪು ಗುಂಪಾಗಿ ಆಚರಣೆ ಮಾಡುವುದು ಕಂಡು ಬಂದರೆ ಶ್ರೀರಾಮ ಸೇನೆಯ ಕಾರ್ಯಕರ್ತರು ಖಚಿತಪಡಿಸಿ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಲು ಮುಂದಾಗಬೇಕಾಗುತ್ತದೆ ಎಂದು ಸೇನೆ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ಹಾಗೂ ಜಿಲ್ಲಾಧ್ಯಕ್ಷ ಹೇಮಂತ್ ಜಾನೆಕೆರೆ ಎಚ್ಚರಿಸಿದರು.
ಇಷ್ಟೇ ಶ್ರೀರಾಮ್ ಸೇನೆ ಸಂಘಟನಾ ವತಿಯಿಂದ ಒಂದು ಪ್ರಮೋದ್ ಮುತಾಲಿಕರು ಕರೆ ಕೊಟ್ಟಿದ್ದಾರೆ. ಇದನ್ನ ವ್ಯಾಲೆಂಟೈನ್ ಡೇ ಅಲ್ಲ, ಗೋ ಆಲಿಂಗನ ಒಂದು ಕಾರ್ಯಕ್ರಮ ಮಾಡಬೇಕು. ಗೋವನ್ನು
ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿ, ಶ್ರೀರಾಮಸೇನಾ ಸಂಘಟನಾ ವತಿಯಿಂದ ರಾಜ್ಯಾದ್ಯಂತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಹದಿನಾಲ್ಕರಂದು ಗೋ ಆಲಿಂಗನ ಮತ್ತು ಮಾತೃಪಿತರ ಪ್ರಜಾದಿನ ಹಾಗೂ ಪುಲ್ವಾಮಾ ದಾಳಿಯಿಂದ ಮಡಿದಂತಹ ವೀರ ಯೋಧರಿಗೆ ಸಂತಾಪ ನಮನಗಳನ್ನ ನಡೆಸಲಾಗುತ್ತಿದೆ ಎಂದರು. ಸನಾತನ ಹಿಂದೂ ಧರ್ಮದ ಉಳಿವಿಗಾಗಿ ಹಲವಾರು ವರ್ಷ ನಿರಂತರವಾಗಿ ಗುಡಿ ಗೋಪುರಗಳ ಉಳಿವಿಗಾಗಿ ಹುತಾತ್ಮರ ಲವ್ ಜಿಹಾದ್, ಗೋಹತ್ಯೆ ಇಂತಹ ಹಲವಾರು ಧರ್ಮ ವಿರೋಧಿ ಚಟುವಟಿಕೆಗಳನ್ನ ವಿರೋಧಿಸುತ್ತಾ ಶ್ರೀರಾಮಸೇನಾ ಸಂಘಟನೆ ನಿರಂತರವಾಗಿ ಹೋರಾಟ ನಡೆಸುತ್ತಾ ಬಂದಿದೆ ಎಂದು ಹೇಳಿದರು. ಸನಾತನ ಹಿಂದೂ ಧರ್ಮವು ಯುವ ಪೀಳಿಗೆಯನ್ನ ರಕ್ಷಿಸುವ ಹಾಗೂ ಧರ್ಮ ಪಾಲನೆ ಮಾಡುವಂತಹ ಯುವ ಪೀಳಿಗೆಯನ್ನ ಜಾಗೃತಿ ಮೂಡಿಸುವ ವಿಶೇಷ ಕಾರ್ಯಕ್ರಮವನ್ನ ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ನಡೆಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಫೆಬ್ರವರಿ ಹದಿನಾಲ್ಕರ ಬುಧವಾರ ಪ್ರೇಮಿಗಳ ದಿನಾಚರಣೆಯಂದು ಯುವಕರು ಗುಂಪು ಗುಂಪಾಗಿ ಆಚರಣೆ ಮಾಡಿದಲ್ಲಿ ಶ್ರೀರಾಮಸೇನೆ ಖಂಡಿಸಿ ಕಾರ್ಯಪ್ರವೃತ್ತರಾಗುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಶ್ರೀರಾಮಸೇನೆ ಅರಸೀಕೆರೆ ತಾಲೂಕು ಎಸ್ ವರುಣ್, ಹಾಸನ ನಗರ ಅಧ್ಯಕ್ಷ ನಿತಿನ್, ತಾಲೂಕು ಅಧ್ಯಕ್ಷ ಪ್ರದೀಪ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್, ದೀಪು, ಸಚಿನ್ ಇತರರು ಹಾಜರಿದ್ದರು.
ಮಾತು ಪಿತೃರ ದಿನ ಅಂತೇಳಿ ಅವತ್ತು ಕೂಡ ನಾವು ನಿಶ್ಚಯ ಮಾಡಿದ್ದೀವಿ. ಮಾತೃಪಿತರರಿಗೆ ಪಾದಪೂಜೆ ಮಾಡ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಬೇಕಂತ ಜಿಲ್ಲಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಮಾಡಬೇಕಂತ ಹೊರಟಿದ್ದೀವಿ. ಅದಕ್ಕೆ ನಿಮ್ಗೆಲ್ಲರ ಸಹಕಾರ ಬೇಕು. ಈ ಒಂದು ವಿಚಾರವಾಗಿ ನೀವು ನಮ್ಮ ಜೊತೆ ನಿಲ್ಲಬೇಕು. ಸನಾತನ ಧರ್ಮ ಉಳಿಸುವಂತ ಒಂದು ದೊಡ್ಡ ಕಾರ್ಯದ ಜವಾಬ್ದಾರಿ ಶ್ರೀರಾಮ್ ಸೇನೆ ಮೇಲೆ ಇದೆ. ಅದಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕಂತ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ.
ನಾಳೆ ಪ್ರೇಮಿಗಳ ದಿನ ನಡೆಯುತ್ತಲ್ಲ, ನಿಮ್ಮಿಂದ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಹಾ, ಈಗ ಪ್ರೇಮಿಗಳು ಇಲ್ವೇ ಇಲ್ಲ. ಈಗ ಪ್ರೇಮಿಗಳೆಲ್ಲ ನಿರಂತರವಾಗಿ ಪ್ರೀತಿ ಪ್ರೇಮ ನಡೆಯದೆ ನಡೆಸದೆ ನಡೆಯಂಥದ್ದೇ. ಆದ್ರೆ ಒಂದಿನಕ್ಕೆ ಯಾಕೆ ಪ್ರೀತಿ ಬೇಕು, ಒಂದಿನಕ್ಕೆ ಯಾಕೆ ಬೇಕು ಅನ್ನೋದು ನಮ್ಮ ಒಂದು ಯಕ್ಷ ಪ್ರಶ್ನೆ. ಇದರಲ್ಲಿ ವ್ಯಾಲೆಂಟೈನ್ ಡೇ ಅನ್ನೋದೇ ಇಲ್ಲ. ಪ್ರೀತಿ ಪ್ರೇಮ ಆದ್ರೆ ಎಲ್ಲ ಒಂದಿನಕ್ಕೋಸ್ಕರ ಇದನ್ನ ನಾವು ಮಾಡೋದಕ್ಕೆ ಬಿಡೋದಿಲ್ಲ ಅನ್ನೋದು ಶ್ರೀರಾಮ ಸೇನೆ ಒಂದು ಆದ್ಯ ಕರ್ತವ್ಯ ಆಗಿದೆ.
ಕಣ್ಣಿಗೆ ಕಂಡ್ರೆ ಏನು ಮಾಡ್ತೀರಾ ನಿಮಗೆ?
ಅಲ್ಲ, ಕಣ್ಣಿಗೆ ಕಂಡ್ರೆ ಅದನ್ನ ಪೊಲೀಸರಿಗೆ ಕಾನೂನು ಪ್ರಕಾರ ಏನ್ ಮಾಡ್ಬೇಕು ಆ ಥರ ಎಲ್ಲ ಮಾಡ್ಕೊಡೋಕೆ ಸಿದ್ಧತೆ ಆಗಿ ಹೊರಟಿದ್ದೀವಿ, ಕಾರ್ಯಪ್ರವೃತ್ತ ಆಗಿದ್ದೀವಿ. ಇದರ ಒಂಚೂರು ಒಂದು ಒಂದು ಪದ ಒಂಚೂರು ಮಿಸ್ಟೇಕ್ ಆಗಿದೆ. ಈ ನಿಟ್ಟಲ್ಲಿ ಕ್ರಮಿಸುತ್ತಿದ್ದೇವೆ, ಕ್ರಮ ವಹಿಸುತ್ತಿದ್ದೇವೆ ಅಂತ ಹೇಳಿ ವಿರೋಧ ಮಾಡ್ತಾ ಇದ್ದೆ ಸ್ವಾಮಿ. ಇನ್ನೇನಲ್ಲ, ಇದು ಆಗ್ಬಾರ್ದು, ಯುವ ಪೀಳಿಗೆ ಉಳಿಬೇಕು. ಹಾಗಾಗಿ ಈ ಒಂದು
ಹೊಸ ವರ್ಷನೂ ಕೂಡ ಪಾಶ್ಚಿಮಾತ್ಯ ಸಂಸ್ಕೃತಿ.
ಹಾ ಆದ್ರೆ ಇಲ್ವಲ್ಲ, ಮಾಡಲ್ವಲ್ಲ, ನಾವೇ ನಡ್ಸಲ್ವಲ್ಲ.
ಅವತ್ತು ಏನ್ ಮಾಡ್ತೀರಿ ನೀವು? ನೀವು ಮಾಡಲ್ಲ ಅಂತ ಅಲ್ಲ ಸರ್.
ಅಲ್ಲ, ಅದಕ್ಕೆ ಅದಕ್ಕೆ ನಾವೆಲ್ಲ
ಏನೋ ದಾಳಿ ಮಾಡ್ತೀವಿ ಅಂತೀರಲ್ಲ, ಅದನ್ನ ಮಾಡಿ.
ಹಾ
ಏನು ಇವತ್ತು ಮೀಡಿಯಾ ಮುಂದೆ ಎಲ್ಲ ನಾವು
ಬೆಂಗಳೂರು ಎಂ ಜಿ ರೋಡಲ್ಲಿ ದಾಳಿ ಮಾಡಿ ಮತ್ತೆ ಅವತ್ತು ಹೋಗಿ M G road, Bengaluru M G ರೋಡಲ್ಲಿ ರೋಡಲ್ಲಿ ಇರ್ತಾರೆ, ದಾಳಿ
ಹಾ ದಾಳಿ ಮಾಡಿ ನೀವು.
ಅಲ್ಲ ಅಲ್ಲ, ಅದು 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 ಮುಂದಿನ ಒಂದು ಇದ್ರಲ್ಲಿ ಆಗುತ್ತೆ, ಅದು ಮುಂದಿನ ದಿನದಲ್ಲಿ ಆಗುತ್ತೆ.
ಮಾಡಿ ಹಾಕೊಂಡಿದಾರಲ್ಲ.
ಅದು ಹೇಳ್ತಾ ಇದೀವಿ ಈಗಾಗಲೇ, ಅದ್ರ ಬಗ್ಗೆನೂ ಕೂಡ ಇಟ್ಕೊಂಡಿದೀವಿ. ಅದನ್ನ ಮಾಡುವಂತ ಪ್ರಕ್ರಿಯೆನ ಮಾಡ್ತೀವಿ.
ಮುಂದಿನ ವರ್ಷದಿಂದ ಹೊಸ ಹೋರಾಟ ಆರಂಭ ಆಗುತ್ತೆ.
ಯಾವುದು ಇದಕ್ಕೆ ಎಂ ಜಿ ರೋಡ್ ಅಲ್ಲ, ನೆಕ್ಸ್ಟ್ ಇಂದ ನೋಡೋಣ.
ಈ ಬಟ್ಟೆನೂ ಪಾಶ್ಚಿಮಾತ್ಯ, ಅದಕ್ಕೂ ಇದು ಮಾಡಿ ಇದು ಎಂಟ್ರಿ
ಏ ಇಲ್ಲಪ್ಪ, ಇದು ಹಿಂಗೇನ್ ಮಾಡಲ್ಲ.
ಸರ್ ಆಯ್ತು, ಈಗ ಯಾರಾದ್ರೂ ಇದ್ ಮಾಡಿದ್ರೆ ಪೊಲೀಸರು ಕಾನೂನು ಪ್ರಕಾರ ಕ್ರಮ ತಗೊಳೋದಕ್ಕೆ ಯಾರೇ
ಆಗೋದನ್ನ ಅಲ್ಲ ರೀ, ಬಟ್ಟೆ ಇದೆಲ್ಲ
ಹ್ಮ್
ಆಗ್ಲಿ ಜೊತೆಲಿ ಓಡಾಡೋದು ಕಾನೂನು ಪ್ರಕಾರ ಅದೇನ್ ತಪ್ಪಲ್ಲ.
ಹೌದು.
ಹಾಗಾಗಿ ನೀವ್ ಏನು ಅಂತ ದೂರ್ ಕೊಡ್ತೀರ ಅವ್ರ ಮೇಲೆ?
ಇಲ್ಲ ಇಲ್ಲ ಇಲ್ಲ, ನಾವು ಅದನ್ನ ಅವರ ತಂದೆ ತಾಯಿಯವ್ರನ್ನ ಕರೆಸ್ತೀವಿ. ಹೋದ್ ಸಲ ಕೂಡ ಹಾಗೆ ಆಯ್ತು, ತಂದೆ ತಾಯಿಯವ್ರನ್ನ ಕರೆಸೋದು ಮಾಹಿತಿ ಇದ್ದೀವಿ.
ಯಾರ ತಂದೆ ತಾಯಿ?
ಏ ಹುಡುಗ ಹುಡುಗಿ ತಂದೆ ತಾಯಿ ಅಲ್ಲ ಸರ್, ಗೊತ್ತಾಗುತ್ತೆ ಪ್ರೀತಿ ಮಾಡ್ತಾರ ಅಥವಾ ನಿಜವಾಗ್ಲೂ ಮದುವೆ ಆಗ್ತಾರ ಅಂತ.
ಅದು ಅವ್ರಿಷ್ಟ. ನೀವ್ ಅವ್ರು
ನೀವು ಯಾರ ತಂದೆ ತಾಯಿ ಕರೆಸ್ತೀರ ಅಂತ ಹೇಳಿ ಸರ್.
ಏ ಹುಡುಗ ಹುಡುಗಿ ತಂದೆ ತಾಯಿ ಕರೆಸ್ತೀವಿ ಸರ್, ಫೋನ್ ಮುಖಾಂತರ ಅವ್ರ ನಂಬರ್ ಇದ್ದೇ ಇರುತ್ತೆ.
ಯಾ ಯಾವ ರೀತಿ ಹುಡುಗ ಹುಡುಗಿ ಅಲ್ಲಲ್ಲ, ನನ್ನ ಪ್ರಶ್ನೆ ಹಿಂದ್ ಇವ್ರು ಇವ್ರನ್ನ ತಂದೆ ತಾಯಿ ಕರೆಸ್ಬೇಕು ಅಂತ ಹೆಂಗ್ ಡಿಸೈಡ್ ಮಾಡ್ತೀರಿ ಅಂತ.
ಕರ್ದೇನು ಮಾಡ್ತೀರಾ?
ಇಲ್ಲ ಮಾಡ್ತೀವಿ, ಕೇಳ್ತೀವಿ, ಹೋಗ್ತೀವಿ. ಏನಮ್ಮ ನಿಮ್ಮ ತಂದೆ ತಾಯಿದ ನಂಬರ್ ಕೊಡಮ್ಮ ಅಂತ ಕೇಳ್ತೀವಿ. ಅಥವಾ
ಕರೆದ್ಬಿಟ್ಟು
ಇಲ್ಲ
ಕರೆದ್ಬಿಟ್ಟು ಏನು ಮಾಡ್ತಾರೆ?
ಸರ್, ನಮ್ಮ ಸಂಸ್ಕೃತಿ, ನಮ್ಮ
ಈಗ ನಾವು ನಾವೇ
ಸರ್ ಇಲ್ಲಿ
ಧರ್ಮವನ್ನು ಉಳಿಸ್ತಕ್ಕಂಥದ್ದು, ನಮ್ಮ ಯುವ ಪೀಳಿಗೆಯನ್ನು ಉಳಿಸ್ತಕ್ಕಂಥದ್ದು ನಮ್ಮ ನಮ್ಮ ಆದ್ಯ ಕರ್ತವ್ಯ ಸರ್.
ಕೂತ್ಕೊತೀವಿ ಅಂದ್ರೆ ಇಟ್ಕೊಳ್ಳಿ ಸರ್. ನಾವೇ ನಾವೇ ನೀವ್ ಯಾರು ಅದನ್ನ ಕರ್ಸೋದಕ್ಕೆ? ಸರ್, ನಾವು ನಮ್ಮ ಸ್ನೇಹ
ಅಲ್ಲ ಸರ್, ನಾನು ನನ್ನ ಪ್ರಶ್ನೆ ಇಷ್ಟೇ.
ಹಾ
ಈಗ ಇಲ್ಲಿ ಅಕ್ಕಪಕ್ಕ ಇವರಿಬ್ರು ಕೂತಿದ್ದಾರೆ, ಈಗ ಹಿಂದೆ ಕೂತಿರೋರು ಕರೆಸ್ತಾರ ಅಥವಾ ನಿಮ್ಗೆ ಏನಾದ್ರು ಕ್ರೈಟೀರಿಯಾ ಇದೆಯಾ?
ಆಯ್ತು. ಹಾ ಇಲ್ಲ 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 ಇಲ್ಲ, ರೋಸು ಪ್ರೀತಿ ನಮಗೆ ಗೊತ್ತಾಗುತ್ತೆ
ಕ್ರೈಟೀರಿಯಾ ಇದೆಯಾ ನಿಮ್ಮ ಹತ್ರ?
ಸೊ
ಸ್ವಾಮಿ. ಆದ್ರೆ ನಡೀತದೆ, ನಮಗೆ ಗೊತ್ತಿದೆ ಅವತ್ತಿಂದ.
ಸರ್, ಅಲ್ಲಲ್ಲ ಸರ್, ನಾನ್ ಕೇಳ್ತಿರೋದು ನೀವು ತಂದೆ ತಾಯಿಯನ್ನ ಕರ್ಸೋದಕ್ಕೆ ಏನ್ ಕ್ರೈಟೀರಿಯಾ?
ಅಲ್ಲ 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 ಅಲ್ಲ, ಅವತ್ತು ಕರೆಸ್ತೀವಿ ಸ್ವಾಮಿ, ಸಿಕ್ಕಿದ್ರೆ
ಯಾಕೆ ಕರೆಸ್ತೀರ?
ಯಾಕೆ ಕರ್ಸ್ಬೇಕು ಸರ್?
ನಂಬರ್ ತಗೊಂತೀವಿ.
ಕಾನೂನು ಬಾಹಿರ, ಕಾನೂನು ಬಾಹಿರ ಮಾಡಿ.
ಆ ನೀವ್ ಯಾರು ಅದನ್ನ ಕರ್ಸೋದ್?
ಅವತ್ತು ನಾವು ವ್ಯಾಲೆಂಟೈನ್ ವ್ಯಾಲೆಂಟೈನ್ ಡೇ ಮಾಡಬೇಡ ಅಂತ
ನೀವ್ ಯಾರು ಸರ್?
ಹೇಮಂತ,
ಮಾಡ್ತಾ ಇದೀವಿ ಸರ್.
ಅಲ್ಲ, ನೀವ್ ಯಾರು ಅದನ್ನ ಕರ್ಸೋದು?
ಹೇಮಂತ್ ಕುಮಾರ್,
ಯಾಕೆಂದ್ರೆ ನಾವು ಪ್ರಜಾಪ್ರಭುತ್ವ ಉಳಿಸುವಂತವ್ರು, ನಮ್ಮ ಸನಾತನ ಧರ್ಮ ಉಳಿಸುವಂತವ್ರು.
ಅವ್ರವ್ರು ಅವ್ರು ಅವ್ರು ಅವರು ಅವರು ಕೂಡ ಅವ್ರಿಗೆ ಹಕ್ಕಿದೆ, ಸಂವಿಧಾನದ ಗೌರವ ಕೊಡಿ.
ಇದಿದೆ ಇದೆ. ಇಲ್ಲ ಇಲ್ಲ ಸ್ವಾಮಿ, ನೋಡಿ ಸರ್, ವ್ಯಾಲೆಂಟೈನ್ ಡೇ ಅನ್ನೋದು ಹಾ
ಸರ್, ಆಕ್ಚುಲಿ ಅವರು ಪಬ್ಲಿಕ್ ಎಲ್ಲ ಮಾಡಂತದಲ್ಲ ಸರ್ ಅದು.
ಏನು ಏನ್ ಪಬ್ಲಿಕ್ ಅಲ್ಲ
ಪಬ್ಲಿಕ್ ಎಲ್ಲ ಮಾಡ್ತಾರೆ, ಪಬ್ಲಿಕ್ ಎಲ್ಲ ಅನೇಕ ಚಟುವಟಿಕೆ ಮಾಡೋದು.
ಇಲ್ಲ ಇಲ್ಲ ಇಲ್ಲ, ಒಂದು
ಸರ್. ಅನೈತಿಕ ಚಟುವಟಿಕೆ ಏನ ಬಂದು ಕೂತ್ಕೊಂಡು ಏನೇನೋ ಮಾಡ್ತಾರ ಅವ್ರು.
ನೋಡಿ ನೋಡಿ ಸರ್, ಸರ್ ಸಂಪಾದಕ
ಒಳ್ಳೆ ಸರಿಯಾದ
ಈಗ ನೀವು ಯಾರ ತಂದೆ ತಾಯಿ ಕರೆಸ್ತೀರ ಅಂತ ಹೇಳಿ ಸರ್.
ಕಾನೂನಾತ್ಮಕವಾಗಿ ಏ ಹುಡುಗ ಹುಡುಗಿ ತಂದೆ ತಾಯಿ ಕರೆಸ್ತೀವಿ ಸರ್, ಫೋನ್ ಮುಖಾಂತರ ಅವ್ರ ನಂಬರ್ ಇದ್ದೇ ಇರುತ್ತೆ.
ಯಾ ಯಾವ ರೀತಿ ಹುಡುಗ ಹುಡುಗಿ ಅಲ್ಲಲ್ಲ, ನನ್ನ ಪ್ರಶ್ನೆ ಹಿಂದ್ ಇವ್ರು ಇವ್ರನ್ನ ತಂದೆ ತಾಯಿ ಕರೆಸ್ಬೇಕು ಅಂತ ಹೆಂಗ್ ಡಿಸೈಡ್ ಮಾಡ್ತೀರಿ ಅಂತ.
ಕರ್ದೇನು ಮಾಡ್ತೀರಾ?
ಇಲ್ಲ ಮಾಡ್ತೀವಿ, ಕೇಳ್ತೀವಿ, ಹೋಗ್ತೀವಿ. ಏನಮ್ಮ ನಿಮ್ಮ ತಂದೆ ತಾಯಿದ ನಂಬರ್ ಕೊಡಮ್ಮ ಅಂತ ಕೇಳ್ತೀವಿ. ಅಥವಾ
ಕರೆದ್ಬಿಟ್ಟು
ನೀವ್ ಯಾರು
ಇಲ್ಲ
ಕರೆದ್ಬಿಟ್ಟು ಏನು ಮಾಡ್ತಾರೆ?
ಸರ್, ನಮ್ಮ ಸಂಸ್ಕೃತಿ, ನಮ್ಮ
ಈಗ ನಾವು ನಾವೇ
ಸರ್ ಇಲ್ಲಿ
ಧರ್ಮವನ್ನು ಉಳಿಸ್ತಕ್ಕಂಥದ್ದು, ನಮ್ಮ ಯುವ ಪೀಳಿಗೆಯನ್ನು ಉಳಿಸ್ತಕ್ಕಂಥದ್ದು ನಮ್ಮ ನಮ್ಮ ಆದ್ಯ ಕರ್ತವ್ಯ ಸರ್.
ಕೂತ್ಕೊತೀವಿ ಅಂದ್ರೆ ಇಟ್ಕೊಳ್ಳಿ ಸರ್. ನಾವೇ ನಾವೇ ನೀವ್ ಯಾರು ಅದನ್ನ ಕರ್ಸೋದಕ್ಕೆ? ಸರ್, ನಾವು ನಮ್ಮ ಸ್ನೇಹ
ಅಲ್ಲ ಸರ್, ನಾನು ನನ್ನ ಪ್ರಶ್ನೆ ಇಷ್ಟೇ.
ಹಾ
ಈಗ ಇಲ್ಲಿ ಅಕ್ಕಪಕ್ಕ ಇವರಿಬ್ರು ಕೂತಿದ್ದಾರೆ, ಈಗ ಹಿಂದೆ ಕೂತಿರೋರು ಕರೆಸ್ತಾರ ಅಥವಾ ನಿಮ್ಗೆ ಏನಾದ್ರು ಕ್ರೈಟೀರಿಯಾ ಇದೆಯಾ?
ಆಯ್ತು. ಹಾ ಇಲ್ಲ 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 ಇಲ್ಲ, ರೋಸು ಪ್ರೀತಿ ನಮಗೆ ಗೊತ್ತಾಗುತ್ತೆ
ಕ್ರೈಟೀರಿಯಾ ಇದೆಯಾ ನಿಮ್ಮ ಹತ್ರ?
ಸೊ.
ಸ್ವಾಮಿ. ಆದ್ರೆ ನಡೀತದೆ, ನಮಗೆ ಗೊತ್ತಿದೆ ಅವತ್ತಿಂದ.
ಸರ್, ಅಲ್ಲಲ್ಲ ಸರ್, ನಾನ್ ಕೇಳ್ತಿರೋದು ನೀವು ತಂದೆ ತಾಯಿ.